ಸೇನೆ ಹೆಸರಿನಲ್ಲಿ ಇವರೆಲ್ಲ ಗೂಂಡಾಗಿರಿ ಮಾಡುವಂಥ ಕೆಲಸ ಮಾಡ್ತಾವ್ರೆ.
ಹಾಂ, ಸ್ವಲ್ಪ ಸ್ವಲ್ಪ.
ಕಾನೂನನ್ನು ಕೈಗೆತ್ಕೊಂಡು ಇವ್ರು ಇಷ್ಟ ಬಂದಾಗ ಮಾಡೋದಕ್ಕೆ ಹೊರಟಿದ್ದಾರೆ. ಹಿಂದೆನೂ ಕೂಡ ಇದೆಲ್ಲ ಮಾಡಿ ಇಡೀ ಕರ್ನಾಟಕ ರಾಜ್ಯಕ್ಕೆ ಕೆಟ್ಟ ಹೆಸರು ತಂದೆ ತಗೊಂಬಂದಿರತಕ್ಕಂಥ ಒಂದು ಸಂಸ್ಥೆ ಶ್ರೀರಾಮ್ ಸೇನೆ. ಅದರಲ್ಲೂ ಕೂಡ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೂ ಕೂಡ ಕೆಟ್ಟ ಹೆಸರಿದು. ಇವ್ರಿಗೇನಾದರೂ ವಿಷಯಗಳು ಗೊತ್ತಿದ್ರೆ ಪೊಲೀಸ್ ಅವ್ರ ಹತ್ರ ಬಂದು ಹೇಳಬೇಕು. ಇವರೇ ಹೋಗಿ ಏನೋ ದಾಂಧಲೆ ಮಾಡುವಂಥದ್ದು ಇದು ಸಹಿಸೋಕ್ಕೆ ಆಗೋದಿಲ್ಲ. ಇವ್ರ ಮೇಲೆ ಕಟ್ಟುನಿಟ್ಟಿನ ಕ್ರಮ ಪೊಲೀಸ್ ತಗೊಳ್ಬೇಕು ಅಂತ ಕೂಡ ಹೇಳಿದ್ದೀವಿ. ಈ ಶ್ರೀರಾಮ್ ಸೇನೆ ಖಂಡಿತವಾಗಿಯೂ ಇದು ಯಾರು, ಇವರು ಇವರ ಹಿನ್ನೆಲೆ ಏನು ಎಲ್ಲ ತಿಳ್ಕೊಳ್ಬೇಕಾಗ್ತದೆ.
ಲೋಗೋ ಮೇಲೆ ಕೆದ್ರೆ ಲೋಗೋ ಕಾಣಿಸಲ್ಲ, ಕರೆಕ್ಟಾಗಿ ಹಿಡ್ಕೊಳ್ಳಿ.
ಏನೇನು ಇವ್ರ ಮೇಲೆ ಕಾನೂನಿನ ಕ್ರಮಗಳು ತಗೊಳ್ಬೇಕು ತಗೊಳ್ತಾರೆ.
ಅವಾಗಿಂದ ಬರ್ರ ಬರ್ರ ಅಂತ ಕರಿತಾ ಇರ್ತೀವಿ.
ಆದರೆ ಇದು ನಿಜವಾಗ್ಲೂ ಕೂಡ ಒಂದು ಕೆಟ್ಟ ಒಂದು ಒಂದು ಘಟನೆ ನಡೆದಿದೆ. ಯಾಕೆ ಅಂತ ಹೇಳಿದ್ರೆ ಈ ದೇಶದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ನಾವೆಲ್ಲರೂ ಕೂಡ ಪಾಲಿಸ್ಬೇಕು. ಇವರು ದೇವರ ಹೆಸರು ಇಟ್ಕೊಂಡು, ಭಗವಂತ ಶ್ರೀರಾಮನ ಹೆಸರು ಇಟ್ಕೊಂಡು ಇವ್ರು ಈ ಈ ಥರ ಕೃತ್ಯಗಳು ಮಾಡಿದ್ರೆ ಇದು ಶ್ರೀರಾಮನಿಗೇನೆ ಕಳಂಕ ಅಂತ ನಾನು ಹೇಳಕ್ ಬಯಸ್ತೀನಿ. ಅದರಿಂದ ಭಾರತೀಯ ಜನತಾ ಪಾರ್ಟಿಯವರು ಮತ್ತು ಎಲ್ಲ ಈ ಹಿಂದೂ ಸಂಘಟನೆಗಳೇನಿದ್ದಾರೆ, ಆರ್ ಎಸ್ ಎಸ್, ಹಿಂದೂ ಮಹಾಸಭಾ, ಇವರು ಅವರು ಕೂಡ ಇದನ್ನು ಖಂಡಿಸಬೇಕು ಮತ್ತು ಅವರು ಕೂಡ ಇಂಥ ಘಟನೆಗಳಿಗೆ ನಾವು ಅವಕಾಶ ಮಾಡಿಕೊಡೋದನ್ನ ಹೇಳಬೇಕು. ಮತ್ತು ಇವರಿಗೆ ನಾನು ಪೊಲೀಸವರು ಕೂಡ ಹೇಳಿದ್ದೀನಿ, ಯಾವುದೇ ರೀತಿಯ ಇದರಲ್ಲಿ ಆಲಸ್ಯ ಆಗಬಾರ್ದು. ಕಾನೂನು ಕಾಪಾಡ್ತಕ್ಕಂಥದ್ದು ಪೊಲೀಸಿನ ಜವಾಬ್ದಾರಿ. ಕಾನೂನಿಗೆ ಕಾನೂನನ್ನು ಕೈಗೆ ಎತ್ಕೊಂಡು ಯಾರು ಕೆಲಸ ಮಾಡ್ತಾರೆ ಅಂಥವ್ರಿಗೆ ಯಾವುದೇ ರೀತಿಯ ಒಂದು ಕ್ಷಮಾಪಣೆ ಇರಬಾರ್ದು. ಇದು ನಾನು ಖಂಡಿಸ್ತೀನಿ. ಮತ್ತು ಇದು ನಮ್ಮ ಜಿಲ್ಲೆಗೆ ಕೆಟ್ಟ ಹೆಸರು ತರ್ತಕ್ಕಂಥ, ಇಡೀ ದೇಶದಲ್ಲೇ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸುಧಾರಣೆಗೆ ತೊಗೊಂಡು ಹೋಗ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ಮಂಗಳೂರು. ಇವತ್ತು ಮತ್ತೆ ಇವರು ಈ ಥರದೆಲ್ಲ ಮಾಡಿ ಅಲ್ಲಿ ನಾಳೆ ಯಾರು ಬರ್ತಾರೆ? ಪ್ರವಾಸೋದ್ಯಮರು ಯಾರು ಬರ್ತಾರೆ? ಮತ್ತೆ ಬಂಡವಾಳ ಹಾಕೋದಕ್ಕೆ ಯಾರು ಬರ್ತಾರೆ? ಈ ಥರದ್ದೆಲ್ಲ ಆಗಬಾರ್ದು.